ಹ್ಞೂ ಹ್ಞೂ ಹೋಗೋಕ್ಕಾಗಲಿಲ್ಲ ರೀ ನನಗೆ ಇಲ್ಲಿ ಮಠ. ಒಳಗೆ ಹೋಗೋಕ್ಕಾಗಲಿಲ್ಲ ರೀ ಹೊಲದೊಳಗೆ. ನಿನ್ನೆ ಮಳೆ ಭಾಳ ಆಗೈತೇನ್ರಿ ಇಲ್ಲಿ?
ಹ್ಮ್ ಮೊನ್ನೆ ಅಚ್ಚಿ ಮೊನ್ನೆ ಎರಡು ದಿನ ಜಗ್ಗಾಗೈತ್ರಿ ಮಳಿ.
ಹೌದಲ್ಲ, ಹೊಲ್ದಾಗ ಕಾಲಿಡಕ್ಕಾಗವಲ್ದು.
ಎಲ್ಲಿದ್ದ ಬಂದ್ರಿ ನೀವು?
ಬಾಗಲಕೋಟೆ.
ಬಾಗಲಕೋಟೆ ಅಲ್ಲೇ ಇರ್ತೀರನ?
ಹ್ಞೂ ರೀ
ಏನು ಹೊಲ ಮಾಡ್ರನ ಇಲ್ಲಿ?
ಹ್ಞೂ ರೀ, ನಮ್ದು ಐತ್ರಿ ಹೊಲ. ನಮ್ಮ ಖಾಲಾರ್ ರೀ, ನಮ್ಮ ಖಾಲಾರ್ ರೀ. ಹಾಂ, ನಮ್ಮ ಖಾಲಾರ್ ಮನೆಗೆ ಬಂದೀನಿ ರೀ. ಮಜನ್ ಖಾಲ ಗೊತ್ತಾ? ನಮ್ಮ ಚಿವಾರ್ರಿ ಅವರು. ಹಾಂ, ಮನೆಗೆ ಹೋಗಿಲ್ಲ ನಾನು, ನೋಡಿ ಆಮೇಲೆ ಮನೆಗೆ ಹೋಗ್ಬೇಕಂತ ಬಂದೆ. ಹೊಲ ಹೋಗಕ್ಕೆ ಆಗವಲ್ದು, ಹೋಗಾಗವಲ್ದು. ದಾರಿನೂ ಇಲ್ಲ ಅಲ್ಲಿ, ದಾರಿನೇ ಇಲ್ಲ. ಹೋದ್ನಂದ್ರೆ ಅಲ್ಲೇ ಸಿಕ್ಕಾಕೊಂಡ್ಬಿಡ್ತೀನಿ ನೋಡು. ಹ್ಞೂ ಅಲ್ಲ, ಈಗ ಇದು ಮಳಿ ಏನು ಬೆಳಿಗ್ಗೆ ಚಲೋನ ಕೆಟ್ಟ? ಚಲೋ.
ಹೆಂಗ್ರಿ?
ಈ ಮಳಿ ಬೆಳಿಗ್ಗೆ ಚಲೋನ ಕೆಟ್ಟ
ಚಲೋ ರೀ. ಮತ್ತ ನಡ್ಬರ್ಕ್ ಮಳಿ ಇದ್ದಿದ್ದಿಲ್ಲ, ಎಲ್ಲ ಮಕ್ಬಾರ್ಕೊಂಡ್ ನಿಂತಿದ್ವು.
ಬಂದುವಾ?
ಹಾ, ಮತ್ತ್ ಈಗ ಹೊಳ್ಳಿ ಗೊಬ್ಬರ ಹಾಕಿದ್ ಮಳಿನ ಆಗ್ಲಿಲ್ಲ. ಹೊಳ್ಳಿ ಈಗ ಮಳಿ ಆತಲ್, ಮತ್ತ್ ಈಗ ನೋಡ್ರಿ.
ಮಳೆ ಆಗಿದ್ದು ಚಲೋ ಹಂಗಾರ. ಹಾ, ಶುಕ್ರಿಯ ವಾಲ. ಏ ಗಾಡಿ ಗಿಡಿ ಚಲೋ ಆಗಿತ್ತು ನೋಡ್ರಿ. ಒಂದ್ ಊರಾಗ ಹಿಂಗ ಆಗೈತಿ ಒಂದ್ ಹುಡುಗಿದು. ಯಾವ್ದೋ ಬಟನ್ ಒತ್ತಿ ಬಿಟ್ಟಾಳ, ಕಾರ್ ಚಲೋ ಆಗ್ಬಿಟ್ಟೈತಿ.
ಫಸ್ಟ್ ಎಲ್ಲೇ ಹೋಗ್ತದೆ. ನಾ ಅದಕ್ಕ ಕಣ್ಣು ನಾನಂತ್ರ ಮಾಡ್ತಾ ಗಿಡ ಎಲ್ಲ ಕತ್ತಲಿ. ನಂದು ಬೇಡ.